ಅಲ್ರಿ, ಒಂದ್ ಮುಂಜಾನೆ ನಿಂತ್ರ ಆತ ಹಾಲ್ ತೊಗೊಬರ್ರಿ ಹಾಲ್ ತೊಗೊಂಬರ್ರಿ ಏನ ಅಂತೀನಿ. ಯಾರು ಒಬ್ರು ಬಂದು ಹಾಲ ವ್ಯಾಪಾರ ಮಾಡವಲ್ರ. ಅಲ್ಲ, ಇತ್ತೀಚೆಗೆ ನಾನು ಹಾಲ್ನಾಗ ನೀರ್ ಹಾಕೋದ ಭಾಳ ಮಾಡಾಕತ್ತೀನಿ. ಇನ್ನು ಮ್ಯಾಲ ನಾನು ಹಾಲ್ನಾಗ ನೀರ್ ಹಾಕೋದು ಬಿಟ್ಟು ಮಂದನ ಹಾಲು ಕೊಟ್ರ ಆತ. ಹೌದು, ಮೊನ್ನೆ ಆ ಮಾಲಕ್ ಹೇಳ್ದಂಗ ಆತ. ನೆನ್ಸೋ ಅಷ್ಟ್ರಾಗ ಈ ಕಡೆನ ಬರಾಕತ್ತನಲ್ಲ, ಬರ್ಲಿ ಬರ್ಲಿ ಬರ್ಲಿ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮಣಿ ಮುಂದವಾದರ ನೀ ಕೂನ ಇಡಲೇಕಿ. ನಾ ಬರುಲಿಕ ಹಂದರ ಹುಡುಕ್ಯಾಡಿ ಸಾಯಾಗಿ, ಸಿಕ್ಕರ ಪಡತೀನಲ್ಲಾಗಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮಣಿ ಮುಂದವಾದರ ನೀ ಕೂನ ಹಿಡಿಯಾಗಿ.
ಒಂದ್ ಕೆಜಿ ಸಕ್ರಿ, ಪಾವು ಕಿಲೋ ಚಾ ಪುಡಿ, ಸೇರ್ ಪುಟಾಣಿ, ಜೀರ್ಗಿ, ಸಾಸ್ಮಿ.
ಹಾ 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 ಸ್ವಲ್ಪ ಬರ್ತೀರೇನ್ರಿ ಈ ಕಡೆ ಮಾಲಕರಾದ ಚಾಪುಡಿ ಅನ್ನೋರ?
ಇದ ಕೊನೆಯದಾಗಿ ಹೇಳಾಕತ್ತೇನೆ ಸಿಂಗಾರಿ, ಇನ್ನೊಂದ್ಸಲ ನನಗ ಅಣ್ಣ ಅಂತ ಕರಿಯಾಕ ಹೋಗಬೇಡ.
ಯಾಕ ಅಣ್ಣ ಅಂತ ಕರೆದ್ರೆ ನಿಮಗೇನಾಗುತ್ತ ಅಂತದ?
ನಮ್ ಪರ್ಸನಾಲಿಟಿ ಸಿಂದ ಊರಾಗ ಕಮ್ಮಕ್ಕತಿ, ಯಾಕಂದ್ರ ಹಂಡ್ರೆಡ್ ಕೇರಿದ ಹೊಲ್ಟೇಜ ಅರವತ್ತು ಕೇರ್ತೈತಿ.
ಓಹೋ, ನಿಮ್ಮದು ಲೂಸ್ ಆದ್ರೆ ನಾವು ಪಿಟ್ ಮಾಡಿ ಕಳಿಸ್ತೀವಳ, ಅಷ್ಟು ತಾಕತ್ತೈತಿ ನಮ್ಮ ಕಡೆ.
ನಮ್ಮ ನಟ್ ಬೋಲ್ಟ್ ಫಿಟ್ ಮಾಡ್ಬೇಕಂದ್ರ ನಮ್ಮ ಸೈಜ ಈ ಊರಾಗ ನಟ್ ಬೋ ಇದು ಪಾನ ಸಿಗೋದಿಲ್ಲ. ಮತ್ ಮುನೋಳಿಗೆ ಹೋಗಿ ಮಿಸ್ತ್ರಿ ಹುಡುಕ್ಯಾಡ್ಬೇಕಾಕತಿ.
ಹಾ, ಮತ್ತೆ ನಿಮಗ ಅಣ್ಣ ಅಂತ ಕರೀಲಾರ್ದ ಮತ್ತೇನ ಕಾಕ ಅಂತ ಕರೀಲಿ ಏನ?
ಅಣ್ಣ ಯಾಕಂತಿ, ಚಿಕ್ಕಪ್ಪ ಅಂತ ಯಾಕೆ ಕರಿತಿ? ಚೊಚ್ಚಲ ಮಗ ಅಂತ ಕರೆದ ಬೇಡ.
ಬ್ಯಾಡ್ರಿ, ಅಷ್ಟು ಕರಿಯುವಷ್ಟು ನಾವೇನಿಲ್ಲ. ಯಾಕ ನಿಮ್ಗ ಅಣ್ಣ ಅಂತ ಕರೆದ್ರೆ ಯಾಕ ಒಳಗಿನ ತಿಡ್ದು ಮ್ಯಾಗಿನ ಮಟ್ಟ ಬ್ಯಾನಿನ ಶುರು ಹಾಕವೇನ್ರಿ?
ಯಾ ಇದು ಸರಿ ಹೋಗೋದಿಲ್ರಿಪ್ಪ ನಮಗ. ಮಾಮ ಅಂತ ಕರಿ.
ಏನು, ನಾ ನಿನಗ ಮಾವ ಅಂತ ಕರಿಬೇಕಾ?
ಹೌದು, ನಿಮ್ಮಂತ ಹುಡುಗ್ಯಾರ ನಮ್ಮಂತ ಹುಡುಗರಿಗೆ ಈ ವಯಸ್ಸಿನ್ಯಾಗ ಮಾಮ ಅಂತ ಕರಿಲ್ಲ, ಮತ್ತೇನ ಮುದಕರ ಆದ್ಮೇಲೆ ಕರಿಯಾಕ?
ಓ, ಮತ್ತ ನಾವು ನಿಮಗ ಇಂಥ ವಯಸ್ಸಿನಾಗ ಅಣ್ಣ ಅಂತ ಕರಿಲಾರ್ದ ಮಾವ ಅಂತ ಕರಿಬೇಕು ನಾವು?
ಏಯ್, ಇದ ಲಾಸ್ಟ್ ಹೇಳಾಕತ್ತನಿ, ಇನ್ನೊಂದ್ಸಲ ಅಣ್ಣ ಅಂತ ಮಾತ್ರ ಕರಿಯಾಕ ಹೋಗ್ಬೇಡ, ಮತ್ತ ಮಾವ ಅಂತ ಮಾತ್ರ ಕರಿ.
ನಾ ಅಂತರು ಮಾವ ಅಂತರ ನಾ ಅಂತರು ಕರೆಯೋದಿಲ್ಲ, ನಾ ಅಣ್ಣನ ಅಂತ ಕರೆಯೋಕೆ.
ಈಗ ಹೆಂಗ್ ಈಗ ಹೆಂಗ ಅನ್ಸುತ್ತ?
ಆ ಚುಮ್ಮು ಚುಮ್ಮು ಅನಸ್ತೈತಿ ಈಗ.
ನೂಸ್ತೈತನ?
ಇಲ್ಲ,
ತಿಂಡಿತ್ತಂದ್ರ
ಕರೆ ಕರೆ ಬಾ ಅನ್ನ.
ಸಡ್ ಹೊಡಿನು.
ಅರೇ
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ, ಹುಡುಗಿ ಕಲರ್ ಕಲರ್ ಕಲ್ಲಾಕಿ, ಕತ್ತಲದಾಗುಡು ಕಾಣುವಾಕಿ. One two three four. ರಿಂಗಿ ನೀರನ್ನ ಜುಮಿಯೇರಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಚುಮುಕಿ, ಎಲ್ಲರ ತಂದೆಯ ಹುಡುಗಿ, ಹುಡುಗಿ ಕಲರ್ ಕಲರ್ ಕಳ್ಳಾಕಿ, ಕತ್ತಲದ ಗುಡಿ ಕಾಣುವಾಕಿ, ಹುಡುಗಿ ಕಲರ್ ಕಲರ್ ಕಳ್ಳಾಕಿ, ಕತ್ತಲದ ಗುಡಿ ಕಾಣುವಾಕಿ, ರಿಂಗ ರಿಂಗ ಕಿವಿಯಾನ ಚುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತು ಹಳ್ಳಿಯ ರಾಜನಣಿ, ಎಲ್ಲೈತು ನಿನ್ನ ಅರಮನೆ, ಯಾವೂರ ಮಗಳ ರಾಣಿ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತು ರಾಜನ ನೀರಾಣಿ, ಎಲ್ಲೈತೆ ಅನ್ನ ಅರಮನೆ ನೀ, ರಾಜರ ಮಗಳ ರಾಣಿ ನೀ. ಎಲ್ಲೈತು ಹುಡುಗಿ ಅರಮನೆ, ಯಾವೂರ ಮಗಳ ರಾಣಿ ನೀ. ಎಲ್ಲೈತು ನಿನ್ನ ಅರಮನೆ, ಯಾವೂರ ರಾಜನ ಮಗಳಾಣಿ. ರಿಂಗ ರಿಂಗ ಕಿವಿಯಾನ ಚುಮುಕಿ, ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಚುಮುಕಿ, ಎಲ್ಲರ ತಂದೆಯ ಹುಡುಗಿ. ಜಾತ್ರಾಗ ತಿರುಗೋಣ ಚಂತನ, ಜೋಕಾಲಿ ಆಡೋಣ ಬೆಳತನ, ಕೈ ಮಾಡಿ ಕಿಡಿದು ಕೊಡ್ಸತೀನ, ನಿನಗ ರಾತ್ರಿ ಮಾಡತೀನ.
ಕರೆಗಳು ಬರ್ತಿ ಇಲ್ಲ ನೀನ, ನಿನಗ ಸಿಗತಿ ಇಲ್ಲ ನೀನು, ಜಾತ್ರೆಗೆ ಬರ್ತಿ ಇಲ್ಲ ನೀನ, ನೀನು ಸಿಗತಿ ಇಲ್ಲ ನೀನ. ಜಾತ್ರೆ ಇರ್ತೈತಿ ನಿಮಿಷಾನ, ಮಿಸ್ಸ ಮಾಡಬ್ಯಾಡ ಮಾಡೋಣ. ಜಾತ್ರೆ ಇರ್ತೈತಿ ಸುಳತಾನ, ಮಿಸ್ಸ ಮಾಡಬೇಡ ಬೆಳತಾನ. ನಮ್ಮೂರ ಜಾತ್ರೆಗೆ ಬಂದಾರ ಗದ್ದಲದಾಗುನು ಕಡತೀನ. ನಮ್ಮೂರ ಜಾತ್ರೆಗೆ ಬಂದಾಗಣ ಗದ್ದಲದಾಗಣ ಕಡತೀನ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಲ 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 ಲ.
ಅಲ್ಲ, ಮೊನ್ನೆ ಏನ ಒಂದು ಸುದ್ದಿ ಮಾಡಿ ಅಂತಲ್ಲ,
ಯಾವ್ದ ಅದ?
ಅದ ನನ್ನ ಹೆಸ್ರ ಮ್ಯಾಗ ಏನೋ ಹೋಗಿ ಐವತ್ತು ಸಾವಿರ ರೂಪಾಯಿ ಇಟ್ಟು ಬಂದಿ ಅಂತಲ್ಲ, ನನ್ನ ಹೆಸ್ರ ಮ್ಯಾಗ ಎದಕ್ಕೆ ಇಡ್ಬೇಕು ನೀ ಐದು ಸಾವಿರ ರೂಪಾಯಿ?
ಓಯ್, ಅದರ ಸುದ್ದಿ ಏನೋ ಐವತ್ತು ಸಾವಿರ ಇಟ್ರೆ ನಾಳೆ ಅವಸ್ಥಕ್ಕೆ ಬದು ಆಕತ್ತಂತ ಹೇಳಿ ಇಟ್ಟನಿ.
ಹಾ ಹೌದಾ? ಅದೇನಂತಂದು ಬಿಡಿ ಬಿಡಿಸಿ ಹೇಳ, ನಾ ಏನು ಹೇಳಂಗಿಲ್ಲ. ಹೇಳಿದ ಮ್ಯಾಗ ಏನಂತಂದು ನಾನು ನಿನಗೆ ತಿಳಿಸಿ ಹೇಳ್ತೀನಿ.
ನೋಡ ಸಿಂಗಾರಿ, ನೀ ಎಂದ ನಮ್ಮ ಚಾದ ಅಂಗಡಿಗೆ ಹಾಲು ಕೊಟ್ಟ ಹೊಂಟ್ಯೋ ಅಂದ ನನ್ನ ಮ್ಯಾಲ ಪ್ರೀತಿ ಉಕ್ಕೈತಿ ನಮಗ.
ಏನು ನೀ ನನ್ನ ಪ್ರೀತಿ ಮಾಡ್ತೀಯಾ?
ಹ್ಞೂ ನನ್ನ ಬಂಗಾರಿ.
ನೀ ನನ್ನ ಲವ್ ಮಾಡಕ್ ಕುಂತೀಯ?
ಹ್ಞೂ,
ಆದ್ರ ನಾ ನಿನ್ನ ಮಾಡಂಗಿಲ್ಲ.
ಯಾಕ?
ಯಾಕಂದ್ರ ನಾನು ನಿನ್ನ ಅವಾಗ ಅಣ್ಣ ಅಂತ ಕರೆದೀನಿ, ಅದಕ್ಕೆ.
ಹಾ, ಅಣ್ಣ ಅಂತ ಕರೆದ ಪೇಲ್ ಮಾಡಾಕತ್ತೀನಿ ಇಲ್ಲಿ. ಅಲ್ಲ, ನನ್ನ ವಾರಿಗೆ ಅವರು ನಾಲ್ಕ್ ನಾಲ್ಕು ಮಕ್ಕಳ ಆಡದ ಈ ಊರಾಗ ಪೋರುಡಿಗತಿ ಅಡ್ಡಾಡಕತ್ತಾವ.
ಹೋಗು ನೀನು, ಯಾವ್ದಾರ ಮಾಡ್,
ಮತ್ ನಾ ಯಾಕ ಅನಾಥನಂಗ ಮಕ್ಕೋಲಿ?
ಯಾವ್ದಾರ ಒಂದು ಮಾಡ್ಕ ಹೋಗು, ನಿನಗೆ ಯಾರು ಬೇಡ ಅಂದಾರ.
ಗೊಜ್ಜ ಹೇಳುದು ಕೇಳುದು ಇದ್ರಾಗ ಏನೈತೆ ಸಿಂಗಾರಿ, ನೀನ ತಿಳ್ಕೊ ಮಾತೈತಿ ಇದ್ರಾಗ.
ಏನು ತಿಳ್ಕೊಳ್ಳೋದೈತಿ ಅಂತ ಮಾತು ನೀ ಬಿಡಿಸಿದ್ರ ತಿಳ್ಕೊಂತೀನಿ ನಾನು.
ಅಂತೂ ಅಂಜಿಕ್ ಬರ್ತತ ಆಟ.
ಅಯ್ಯಯ್ಯೋ, ಅದೇನು ಅಂಜಿಕೆ ಬರೋದಿಲ್ಲ ತಗೋ, ಗಟ್ಟಿ ಮನಸ್ಸು ಗಟ್ಟಿ ಧೈರ್ಯ ಮಾಡಿ ಹೇಳ.
ನೀ ಬೇಗ ಸ್ವಲ್ಪ ಮಾಮ ಅಂತ ಕರೆದು ಬಿಡಿ ಇನ್ನೊಮ್ಮೆ.
ಕರಿಲ್ಯಾ ಮಾವ ಅಂದ್ರೆ ಏನು ಕೊಡವ ನೀ ನನಗ?
ಐವತ್ ಸಾವಿರ
ಏನು ಕೊಡತಿ
ಐವತ್ತು ಸಾವಿರ
ನನಗ? ಒಲ್ಲೆಪ್ಪ, ನನಗೇನಿದ್ರು ಒಂದು ಗೋರ್ಮಾಳ ಸರ ಮಾಡಿಸ್ಕೊಡು, ಹೊಳ್ಳಿ ಕಿವ್ಯಾನ ಮಾಡಿಸ್ಕೊಡು, ಹೊಳ್ಳಿ ಕಾಳಕ್ ಚೈನಾ ಮಾಡಿಸ್ಕೊಡು ಅಂದ್ರ ನನ್ನ ಮಾವ ಅಂತ ಕರಿತೀನಿ, ಅಲ್ಲಿ ಮಟ್ಟ ಕರೆಯಂಗಿಲ್ಲ.
ಅದಕ್ಕಿಂತ ಹೆಚ್ಚಿಂದ ನನ್ನ ಕಡೆ ಐತಿ, ನೀ ಯಾಕೆ ಎದ್ರಾಕತಿ?
ಏ ಏನದು ಹೆಚ್ಚಿಂದಿರೋದು?
ಹೊಡಿ ಈಗ ಗೊತ್ತೈತೆ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ಹಾಕೊಂಡ ಬಂದಿನಿ ನೀ ತಿರುಬಾ.
ನಾ ಬರ್ತೀನಂತ ತೆರೆದಿಟ್ಟು ತಾಳ ಆಕಿಯ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕಡಿಯಾಕಿ. ಹಕೆ ಹಕೆ ವಾಟಿಕ ಶಾಂಪು ಹಚ್ಚಿ ತೊಳೆದ ಹಾಕೊಂಡ ಬಂದೀನಿ ತಿರುವ. ನಾ ಬರ್ತೀನಂತ ತೆರೆದಿಟ್ಟ ತಾಳ ಆಕಿಯ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಕ್ಲಿನಿಕ್ ದವ್ವ ಶಾಂಪು ಹಚ್ಚಿ ತೊಳೆದ ಹಾಕೊಂಡ ಬಂದೀನಿ ತಿರುವ. ನಾ ಬರುತ್ತೇನಂತ ತರದಿಟ್ಟ ತಾಳ ಆಕಿಯ ಮನೆಯ ಬಾಗಲ, ನಿನ್ನ ಮನೆಯ ಬಾಗಲ. ನಡ್ದೈತೆ ಸಣ್ಣಂಗ ಲವ್ ಸ್ಟೋರಿ, ಮನಸ ಕತ್ತಾಳ ಈ ಚೋರಿ. ಗಜ್ಜಿ ಹಿಡ್ಕೊಂಡ ಗಜ್ಜಿ ಇಡಲ ಲಾಚುವಂಗ ಬಂಗಾರಿ. ಗಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಾಟ ಬಂಗಾರ ರೀ. ಬಂಗಾರ ಕೊರ್ನಕ ಸಿಂಗಾರಕ್ಕೆ ಕಡಿಮೆ ಇಲ್ಲ ನಂಗ ಬೆಳದಾರ. ನಿನಗಲ್ಲ ನೋಡಿದ್ರ ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ನನಗ ಹೆಂಗ್ ಮಾಡಿ. ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ನನಗ ಹೆಂಗ್ ಮಾಡಿ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಲಾ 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 ಲ ಲ ಲ.
ಈಗ ಹೆಂಗ ಅನ್ಸುತ್ತ?
ನೂಸ್ತೈತನ?
ಎಲ್ಲ ಬಿಡ
ಹುಡುಗಿ ಹುಚ್ಚಾಗುವ ಒಂದು ಬಗಿ.
ಹೋಯ್ ಬರ್ಲ.
ಹೊಡಿ
ಏನದ? ಏನ್ ಹೊಡಿಯೋದದ?
ಹೊಡಿ ಒಂಬತ್ ಹೊಡಿ ಒಂಬತ್.
ಹೆಂಗ? ಹಾ ಮತ್ತ
ಮುಂದೇನೈತಿ ಹೊಡಿ ಒಂಬತ್.
ಅಣಸಾವ ನಿನ ಗಿಂಡಿ ಕಣಲ್ ಕಣಲ್ಲ ಜಿಗಿತಾ ಬಡ ಕಡ ಗಡ ಗಡಗಲ್ಲ. ಅಣಸಾವ ನಿನ ಗಿಂಡಿ ಕಣಲ್ ಕಣಲ್ಲ ಜಿಗಿತಾ ಬಡ ಕಡ ಗಡ ಗಡಗಲ್. ಅಣಸಾವ ನಿನ ಗಿಂಡಿ ಕಣಲ್ ಕಣಲ್ಲ ಜಿಗಿತಾ ಬಡ ಕಡ ಗಡ ಗಡಗಲ್. ಅಣಸಾವ ಬಾರ್ಸಾವ ಒಡೆಯಾವ ಕುಟ್ಟಾವ ಅಣಸಾವ ನಿನ ಗಿಂಡಿ ಕಣಲ್ ಕಣಲ್ ಜಿಗಿತಾ ಬಡ ಕಡ ಗಡ ಗಡಗಲ್ಲ. ಎಳ್ಕೈತಿ ಬಾರಿ ಮಣಕ ನನ್ನ ಹೋರಿಗೆ ಬಿದ್ದೈತಿ ತಳಕ. ಎಳ್ಕೈತಿ ಬಾರಿ ಮಣಕ ನನ್ನ ಹೋರಿಗೆ ಬಿದ್ದೈತಿ ತಳಕ. ಮೈನರ್ತ ಬಂದ ಹುಡುಗಿ ಹದಕ ನನಗೆ ಕೊಡ್ತಾಳ ಒಂದು ಸೋನಲುಕ್ಕ. ಕಣ್ಣ ಹೊಡೆದ ಗೆಳೆ ಮಾಡಿ ಕರ್ತಾಳಕ್ಕೆ ಚಾಕಿ ಕಣ್ಣ ಹೊಡೆದ ಕರ್ತಾಳಕ್ಕೆ ಕರ್ತಾಳಕ್ಕೆ ಚಾಕಿ. ಈಗ ಐತಿ ಬಾಳ ಮನಸ್ಸಿನ ತಕ, ಈಗ ಐತಿ ಬಾಳ ಮನಸ್ಸಿನ ತಕ. ಅಣಸಾವ ಬಾಳ್ಸಾವ ಹುಟ್ಟಾವ ಸಡಿಯಾವ ಅಣಸಾವ ನಿನಗಿಂಡಿ ಕಣಲ್ ಕಣಲ್ ಜಿಗತಾ ಬಡ ಕಡ ಗಡ ಗಲ್ ಡಗಲ್ ಜಿಗತಾ ಬಡ ಕಡ ಗಡ ಗಲ್ ಡಗಲ್ ಜಿಗತಾ ಬಡ ಕಡ ಗಡ ಗಲ್ ಡಗಲ್.